ಅಸ್ಸಲಾಮು ಅಲೈಕುಂ ಪ್ರಿಯ ವಿದ್ಯಾರ್ಥಿಗಳೇ, ಇಂದು ನಾವು ಏಳನೆಯ ತರಗತಿಯ ಎರಡನೆಯ ಪಾಠವಾದ ಅನ್ನದಾನ ಪಾಠವನ್ನು ಓದೋಣ ಮತ್ತು ಅದರ ಅರ್ಥವನ್ನು ತಿಳಿದುಕೊಳ್ಳೋಣ. ಪಾಠ ಎರಡು, ಅನ್ನದಾನ. ಒಂದೂರಲ್ಲಿ ತಾಯಿ ಮಗ ಇದ್ದರು. ತಾಯಿ ಅವರಿವರ ಮನೆಯ ಕಸ ಮುಸುರೆ ತೊಳೆದು ತಂದುದರಲ್ಲಿ ಮನೆಗೆ ಬಂದವರಿಗೆ ದಾನ ಮಾಡಿ ಉಳಿದಿದ್ದನ್ನು ಇಬ್ಬರು ತಿನ್ನುತ್ತಿದ್ದರು. ಒಂದೊಂದು ದಿನ ದ ಭಿಕ್ಷೆಗೆ ಬಂದರೆ ಮಗನಿಗಷ್ಟು ಇಟ್ಟು ತನ್ನ ಪಾಲಿನ ಅನ್ನವನ್ನು ದಾನ ಮಾಡುತ್ತಿದ್ದಳು. ಮಗ ಹೀಗೆ ಬೆಳೆದು ದೊಡ್ಡವನಾದ, ವಯಸ್ಸಿಗೆ ಬಂದ. ತಾಯಿ ಬರೇ ಅನ್ನದಾನವೊಂದನ್ನು ಬಿಟ್ಟಿದ್ದರೆ ಅವರು ದೊಡ್ಡ ಶ್ರೀಮಂತರಾಗಬೇಕಿತ್ತು. ಆಗಲಿಲ್ಲ. ತಾಯಿ ಹೀಗೇಕೆ ಮಾಡುತ್ತಿರಬಹುದೆಂದು ಮಗನಿಗೆ ಯೋಚನೆಯಾಯಿತು. ಒಂದು ದಿನ ಮಗ, ತಾಯಿ ಇದೇಕೆ ಹೀಗೆ ಅನ್ನದಾನ ಮಾಡುತ್ತಿ? ಒಂದೊಂದು ದಿನ ನೀನೇ ಉಪವಾಸವಿದ್ದು ಬೇರೆಯವರಿಗೆ ಅನ್ನದಾನ ಮಾಡುತ್ತಿ. ಅನ್ನ ದಾನವೊಂದನ್ನು ಬಿಟ್ಟಿದ್ದರೆ ನಾವು ಎಷ್ಟೊಂದು ಶ್ರೀಮಂತರಾಗುತ್ತಿದ್ದೆವು. ಅದೇನು ಅನ್ನದಾನದ ಮಹತ್ವ ಹೇಳು ಎಂದ. ಅದಕ್ಕೆ ತಾಯಿ, ಮಗು, ದಾನಗಳಲ್ಲಿ ಅನ್ನದಾನವೇ ಹೆಚ್ಚಿನದು. ಬಡತನ ಶ್ರೀಮಂತಿಕೆ ಕೊನೆ ತನಕ ಇರುವುದಿಲ್ಲ, ಆದರೆ ಅನ್ನದಾನದ ಪುಣ್ಯ ಕೊನೆ ತನಕ ಇರುವಂಥದ್ದು ಎಂದಳು. ಆ ಪುಣ್ಯ ಯಾವುದು ಪ್ರಶ್ನಿಸಿದ ಮಗ. ಅದನ್ನು ಹೇಳುವುದು ನಮ್ಮಂಥ ನರ ಮನುಷ್ಯರಿಂದ ಹೇಗಾದೀತು? ಅದು ಶಿವನಿಗೆ ಗೊತ್ತು, ಅವನನ್ನೇ ಹೋಗಿ ಕೇಳು ಎಂದು ತಾಯಿ ಹೇಳಿದಳು. ಸರಿ, ಅದರಂತೆ ಮಗ ತಾಯಿಯ ಅಪ್ಪಣೆ ಪಡೆದುಕೊಂಡು ಶಿವನ ಬಳಿಗೆ ಹೊರಟ. ಹೋಗುತ್ತಾ ಹೋಗುತ್ತಾ ದೊಡ್ಡದೊಂದು ಅಡವಿ ಬಂತು. ಅಲ್ಲಿ ಗಿಡ ಮರ ದಟ್ಟವಾಗಿ ಬೆಳೆದಿದ್ದವು. ಇವನ್ನು ಬೆಟ್ಟ ಹತ್ತಿ ಇಳಿಯುವಷ್ಟರಲ್ಲಿ ಸಂಜೆಯಾಯಿತು. ಮುಂದೆ ಏನು ಮಾಡಬೇಕೆಂದು ಹೊಳೆಯದಾಯಿತು. ಆಗ ಅಲ್ಲಿಗೊಬ್ಬ ಬೇಡ ಬಂದ. ಆ ಹುಡುಗನನ್ನು ನೋಡಿ ಅವನಿಗೆ ಕರುಣೆ ಬಂತು. ಹೀಗೆ ಬಿಟ್ಟರೆ ಹುಡುಗ ಹುಲಿ ಸಿಂಹಗಳ ಬಾಯಿಗೆ ಬೀಳುತ್ತಾನೆಂದುಕೊಂಡು, ಏ ಹುಡುಗ, ಸಂಜೆ ಸಮಯದಲ್ಲಿ ಹೀಗೆ ಕಾಡಿನಲ್ಲಿ ಅಡ್ಡಾಡಿದರೆ ಏನು ಗತಿಯಾದೀತು? ಇದು ಹುಲಿ ಸಿಂಹಗಳಿರುವ ಸ್ಥಳ. ಇಂದು ರಾತ್ರಿ ನಮ್ಮ ಗುಡಿಸಲಿನಲ್ಲಿದ್ದು ನಾಳೆ ಹೋದಿಯಂತೆ ಬಾ ಅಂದ. ಹುಡುಗನಿಗೆ ಅಷ್ಟೇ ಬೇಕಾಗಿತ್ತು. ಬೇಡನೊಂದಿಗೆ ಹೋದ. ಈಗ ಈ ಪಾಠದ ಒಂದೊಂದು ಸಾಲನ್ನು ಓದುತ್ತಾ ಅದರ ಅರ್ಥವನ್ನು ತಿಳಿದುಕೊಳ್ಳೋಣ. ಒಂದೂರಲ್ಲಿ ತಾಯಿ ಮಗ ಇದ್ದರು. ತಾಯಿ ಅವರಿವರ ಕಸ ಮುಸುರೆ ತೊಳೆದು ತಂದುದರಲ್ಲಿ ಮನೆಗೆ ಬಂದವರಿಗೆ ದಾನ ಮಾಡಿ ಉಳಿದಿದ್ದನ್ನು ಇಬ್ಬರು ತಿನ್ನುತ್ತಿದ್ದರು. ಒಂದು ಊರಿನಲ್ಲಿ ತಾಯಿ ಮಗ ಇದ್ದರು. ತಾಯಿ ಬೇರೆಯವರ ಮನೆಗೆ ಹೋಗಿ ಕೆಲಸ ಮಾಡಿ ಅವರು ಕೊಟ್ಟಂತಹ ಊಟವನ್ನು ಮನೆಗೆ ತಂದ ಮಗ ಮಗ ಮತ್ತು ಇಬ್ಬರು ಊಟ ಮಾಡ್ತಿದ್ರು. ಅದ್ರೊಳಗೆ ಯಾರು ದಾನ ಕೇಳಲು ಬಂದ್ರೆ ಅವ್ರಿಗೂ ಅದ್ರೊಳಗೆ ಪಾಲನ್ನು ಕೊಡ್ತಿದ್ಲು. एक गांव में माँ और बेटा रहते थे। माँ दूसरों के घर जाकर उनका घर का काम कर कर जो खाना बचा रहता था वो लाकर अपने बेटे को देती थी और ख़ुद भी खाती थी। और उसमें कोई भी भिखारी या तो मांगने वाले आए तो भी उसमें उनको दे देती थी। एक एक बार तो वो खुद भूखे रहकर भी दूसरों को क्या करती थी, उन्हें खाना तकसीम करती थी, यानी देती थी, खाना मांगने वालों को दे देती थी। खुद भूखे रहकर भी वो दूसरों को भूखा नहीं रखती थी, मतलब गरीबों की ज़्यादा से ज़्यादा वो क्या करती थी, वह मदद करती थी। ಈಗ ಮುಂದಿನ ಭಾಗವನ್ನು ನೋಡೋಣ. ಒಂದೊಂದು ದಿನ ಬಹಳ ಮಂದಿ ಭಿಕ್ಷೆಗೆ ಬಂದರೆ ಮಗನಿಗಷ್ಟೇ ಇಟ್ಟು ತನ್ನ ಪಾಲಿನ ಅನ್ನವನ್ನು ದಾನ ಮಾಡುತ್ತಿದ್ದಳು. ಮಗ ಹೀಗೆ ಬೆಳೆದು ದೊಡ್ಡವನಾದ, ವಯಸ್ಸಿಗೆ ಬಂದ. ತಾಯಿ ಬರೇ ಅನ್ನದಾನವೊಂದನ್ನು ಬಿಟ್ಟಿದ್ದರೆ ಅವರು ದೊಡ್ಡ ಶ್ರೀಮಂತರಾಗಬೇಕಿತ್ತು, ಆಗಲಿಲ್ಲ. ತಾಯಿ ಹೀಗೇಕೆ ಮಾಡುತ್ತಿರಬಹುದೆಂದು ಮಗನಿಗೆ ಯೋಚನೆಯಾಯಿತು. ಒಂದು ದಿನ ಮಗ ಒಂದೊಂದು ದಿನ ಆ ತಾಯಿ ಏನು ಮಾಡ್ತಿದ್ಲಪ್ಪ ಅಂದ್ರೆ, ಮನಿಗೆ ಬಹಳ ಮಂದಿ ಭಿಕ್ಷುಕರಾಗಲಿ ಅಥವಾ ಯಾರೇ ಬೇಡವರ ಬೇಡಲು ಬಂದ್ರೆ ಅದನ್ನು ದಾನ ಮಾಡಿಬಿಡ್ತಿದ್ಲ. ಮಗನಿಗಷ್ಟ ಇಟ್ಕೊಂಡು ಸ್ವಲ್ಪ ಇಟ್ಕೊಂಡು ಬೇ ಎಲ್ಲ ಉಳಿದಿದ್ದನ್ನು ಏನು ಮಾಡ್ತಿದ್ಲ, ಬೇರೆದವ್ರಿಗೆ ಅಂದರೆ ಭಿಕ್ಷುಕರಿಗೆ ದಾನ ಮಾಡ್ತಿದ್ಲು. ಮಗ ಹೀಗೆ ಬೆಳೆದವ, ಮುಂದೆ ಹೊಕ್ಕೊಂತ ದೊಡ್ಡವ ಹಾಕ್ಕೊಂತ ಬಂದ. ತಾಯಿ ಬರೇ ಅನ್ನದಾನವೊಂದನ್ನು ಬಿಟ್ಟಿದ್ದರೆ ಅವರು ದೊಡ್ಡ ಶ್ರೀಮಂತರಾಗಬೇಕಿತ್ತು, ನಾವು ಶ್ರೀಮಂತರಾಗಿಬಿಡ್ತಿದ್ವಿಪ್ಪ, ಅನ್ನದಾನ ಮಾಡ್ತಿದ್ದಿಲ್ಲ ಅಂದ್ರೆ ನಮ್ಮ ಕಡೆ ಭಾಳ ಅನ್ನ ಅನ್ನ ಉಳಿತಿತ್ತು ಅಂತ ಅವ ಯೋಚನೆ ಮಾಡಕತ್ತ. ಆಗಲಿಲ್ಲ. ತಾಯಿ ಹೀಗೇಕೆ ಮಾಡುತ್ತಿರಬಹುದೆಂದು ಮಗನಿಗೆ ಯೋಚನೆ ಆಯಿತು. ಅವ ಯೋಚನೆ ಮಾಡಕತ್ತ, ನಮ್ಮ ತಾಯಿ ಹೀಗ್ಯಾಕೆ ಮಾಡಕತ್ತಾಳಪ್ಪ ಅಂತ ಒಂದು ದಿನ ಮಗ ತಾಯಿ ಹತ್ರ ಹೋಗ್ತಾನ. एक दिन तो उनके घर पर ज़्यादा से ज़्यादा फ़कीर और भिखारी आ जाते थे। तब वो माँ अपने बच्चे के लिए यानी अपने बेटे के लिए जितना चाहिए उतना ही अपने पास बचा लेकर या तो रख लेकर बचे सो खाना क्या करती थी उन्हें वो गरीबों को और फ़कीरों को और भिखारियों को दे देती थी और अपने खुद भूख का सो जाती थी। ये देखकर उसको उसके बेटे को हैरानी हुई, हमारी अम्मी या तो हमारी अम्मी जान ऐसा क्यों कर रहे हैं, ऐसा नहीं करे रहते तो हमें क्या होते थे, आज बड़े होकर और यानी सबसे बड़ी अमीर होते थे। ये उसके दिल में ख़यालात आने लगे। ये बात उनकी अम्मी से पूछने के लिए वो लड़का यानी लड़का तैयार हो गया और अपनी माँ के पास जाकर इस सवाल का जवाब पूछने के लिए चला गया। वो सवाल जाके पूछने लगा, ತಾಯಿ ಇದೇಕೆ ಹೀಗೆ ಅನ್ನದಾನ ಮಾಡುತ್ತಿ? ಒಂದೊಂದು ದಿನ ನೀನೇ ಉಪವಾಸವಿದ್ದು ಬೇರೆಯವರಿಗೆ ಅನ್ನದಾನ ಮಾಡುತ್ತಿ. ಆ ಹುಡುಗ ಏನು ಮಾಡ್ತಾನಪ್ಪ, ತನ್ನ ತಾಯಿ ಕಡೆ ಹೋಗಿ ಪ್ರಶ್ನೆ ಕೇಳ್ತಾನೆ, ತಾಯಿ ನೀ ಅನ್ನದಾನ ಯಾಕೆ ಮಾಡ್ತೀವ? ನೀನೇ ಒಂದೊಂದು ದಿವಸ ಉಪವಾಸವಿದ್ದ ಬೇರೆಯವರಿಗೆ ದಾನ ಮಾಡ್ತೀಯಲ್ಲ, ಇದರಿಂದ ನಿನಗೇನು ಉಪಯೋಗ ಐತೆ ಅಂತ ಆ ಹುಡುಗ ತನ್ನ ತಾಯಿಗೆ ಕೇಳ್ತಾನ. अपनी माँ के पास यानी उनकी अम्मी के पास जाकर सवाल करने लगा, अम्मी जान आप ऐसा क्यों करते हैं, खुद भूखे होकर भी दूसरों की मदद क्यों करते हैं, फ़कीरों को गरीबों को आप खाना ज़्यादा से ज़्यादा तकसीम क्यों करते हैं, उनको क्यों देते हैं आप, यानी खुद अपने आप पर भूखे होकर यानी आप खुद भूखे होकर दूसरों की मदद क्यों करते हो, इसका जवाब मुझे दीजिए कर कर पूछने लगा। ಅನ್ನದಾನವೊಂದನ್ನು ಬಿಟ್ಟಿದ್ದರೆ ನಾವು ಎಷ್ಟೊಂದು ಶ್ರೀಮಂತರಾಗುತ್ತಿದ್ದೆವು, ಅದೇನು ಅನ್ನದಾನದ ಮಹತ್ವ ಹೇಳು ಎಂದ. ಆ ಹುಡುಗ ತನ್ನ ತಾಯಿ ಹತ್ರ ಹೋಗಿ ಕೇಳ್ತಾನ, ತಾಯಿ ಈ ಅನ್ನದಾನ ಮಾಡ್ತೀಯಲ್ಲ, ಇದರಿಂದ ನನಗೆ ನಿಮಗೂ ಮತ್ತು ನನಗೆ ಏನು ಉಪಯೋಗ ಐತಿ, ಇದರ ಮಹತ್ವ ಹೇಳು, ಇದರ ಉಪಯೋಗ ಹೇಳಲೇಬೇಕಂತ ಆ ಹುಡುಗ ತನ್ನ ತಾಯಿಗೆ ಹಠ ಮಾಡಲು ಪ್ರಯತ್ನಿಸಿದ. वो लड़का अपनी अम्मी के पास जाकर ये सवाल करने लगा, अम्मी अगर हम खाना तकसीम करना यानी गरीबों को मदद करना छोड़ देते तो आज हम क्या हो जाते थे, बड़े से बड़े अमीर हो जाते थे। आप इससे ज़्यादा से ज़्यादा खाना तकसीम करना या तो गरीबों की मदद करना क्यों करते हो, बोलो। इससे हमें क्या फ़ायदा मिलेगा करके अम्मी से जाकर वो लड़का सवाल करने लगा। आगे अम्मी जवाब देने लगे कि ಅದಕ್ಕೆ ತಾಯಿ, ಮಗು, ದಾನಗಳಲ್ಲಿ ಅನ್ನದಾನವೇ ಹೆಚ್ಚಿನದು. ಬಡತನ ಶ್ರೀಮಂತಿಕೆ ಕೊನೆ ತನಕ ಇರುವುದಿಲ್ಲ, ಆದರೆ ಅನ್ನದಾನದ ಪುಣ್ಯ ಕೊನೆ ತನಕ ಇರುವಂಥದ್ದು ಎಂದಳು. ಆಗ ಆ ಮಗನಿಗೆ ತಾಯಿ ಹೇಳ್ತಾಳೆ ಏನಂತ, ದಾನಗಳಲ್ಲಿ ಏನು ದಾನ ಮಾಡ್ತೀವಲ್ಲ ಅದರಲ್ಲಿ ಅನ್ನದಾನ ಮಾಡುವುದು ಬಹಳ ಮಹತ್ವದಾಗಿದೆ, ಹೆಚ್ಚಿನ ಮಹತ್ವ ಪಡೆದಿದೆ. ಯಾಕಂದ್ರೆ ಇವತ್ತು ಬಡವರಾದವರು ಮುಂದಿನ ದಿನಗಳಲ್ಲಿ ಶ್ರೀಮಂತರಾಗ್ತಾರ. ಬಡತನ ಶ್ರೀಮಂತಿಕೆ ಕೊನೆ ತನಕ ಇರುವುದಿಲ್ಲ, ಆದರೆ ನಾವು ಮಾಡಿದಂಥ ಪುಣ್ಯ ಕೊನೆ ತನಕ ಇರ್ತದ ಅಂತ ಆ ತಾಯಿ ಹೇಳ್ತಾಳ. उस लड़के की माँ जवाब देने लगी कि बेटा, जो हम मदद करते हैं ये आखिरी लगा नहीं रहता। दूसरी मदद हम बहुत से मदद करते हैं लोगों को, लेकिन वो सभी भूल जाते हैं। लेकिन जो दूसरों को हम हमारा खाना छोड़कर दूसरों को तकसीम करते हैं, इसका सवाब हमें मरने के बाद मिलता है। तो इसलिए मैं ज़्यादा से ज़्यादा गरीबों की मदद करती हूँ। उसमें ख़ास करके खाना यानी खाना देना ही सबसे बड़ा सवाब कहलाता है। इसलिए मैं क्या करती हूँ, मैं गरीबों को मेरा खाना छोड़कर वो गरीबों को खाना देने में ज़्यादा से ज़्यादा मैं दिलचस्पी रखती हूँ। इसलिए मैं क्या करती हूँ, हमारा खाना पीना छोड़कर जो भी मांगने आता नहीं उसे मैं क्या करता हूँ, पहले खाना देता हूँ। इसका फ़ायदा हमें हमारी ज़िंदगी गुजरने के बाद यानी मर जाने के बाद हम ना है सो आगे मिलेगा। ಆ ಪುಣ್ಯ ಯಾವುದು ಪ್ರಶ್ನಿಸಿದ ಮಗ. ಅದನ್ನು ಹೇಳೋದು ನಮ್ಮಂಥ ನರ ಮನುಷ್ಯರಿಂದ ಹೇಗಾದೀತು? ಅದು ಶಿವನಿಗೆ ಗೊತ್ತು, ಅವನನ್ನೇ ಹೋಗಿ ಕೇಳು ಎಂದು ತಾಯಿ ಹೇಳಿದಳು. ಮಗ ಕೇಳ್ತಾನೆ, ಯಾವ ಪುಣ್ಯ ಸಿಗ್ತೈತೆ ನಂಗೆ, ಎಂಥ ಪುಣ್ಯ ಸಿಗ್ತೈತಿ ಈಗ ಹೇಳುವ ತಾಯಿ ಅಂತ ಆ ಮಗ ತನ್ನ ತಾಯಿಗೆ ಕೇಳ್ತಾನೆ. ಆಗ ಆಕೇನು ಹೇಳ್ತಾಳ, ನಮ್ಮಂತಹ ನರ ಮನುಷ್ಯರಿಂದ ಅಂದ್ರೆ ನಮ್ಗಿನ್ ನಮ್ಗೆ ನಮ್ಗೆ ಇದ್ರ ಬಗ್ಗೆ ಹೇಳೋಕೆ ಸಾಧ್ಯ ಇಲ್ಲ, ನೀ ಅದ್ರ ಬ ಉತ್ತರ ಕೇಳಬೇಕಂದ್ರೆ ಶಿವನ ಹತ್ತಿರ ಹೋಗು, ಅಂದರೆ ದೇವ್ರ ಹತ್ತಿರ ಹೋಗಂತ ತಾಯಿ ಹೇಳ್ತಾಳ.
वो लड़का अपनी माँ के पास जाकर, यानी उनके अम्मी पास जाकर पूछने लगता, क्या कर को हम न तुम्हें बोले कि हम ना सबसे बड़ा सवाब मिलता करके, कैसा सवाब मिलता, हम ना कितना बड़ा सवाब मिलता, हमें मरे के बाद हम ना अल्लाह ताला कैसा बड़ा सवाब देता, यानी हम ना उसका अजर कैसा मिलता, ये बताओ करके वो बार बार अम्मी से जाकर सवालात करने लगा। तब उनकी अम्मी उसे बोलते हैं कि ये कैसा सवाब मिलता, क्या मिलता करने का हम ना अभी मालूम नहीं होता। जब हमें इस दुनिया से चले जाते हैं या तो मर जाते हैं तब हम ना मालूम होता। अभी होना है तो तू जाको अल्लाह के पास या तो फरियाद कर या तो दुआ कर, तुझे उसका सवाब क्या मिलता करने का तेरे जहन में आ जाता कर बोलने में उन्हें क्या करता हूँ कर को मान ले को अपनी अम्मी के पास से चला जाता है।
ಅದರಂತೆ ಮಗು ತಾಯಿಯ ಅಪ್ಪಣೆ ಪಡೆದು ಶಿವನ ಬಳಿಗೆ ಹೊರಟ. ಹೋಗುತ್ತಾ ಹೋಗುತ್ತಾ ದೊಡ್ಡದೊಂದು ಅಡವಿ ಬಂತು. ಅಲ್ಲಿ ಗಿಡ ಮರ ದಟ್ಟವಾಗಿ ಬೆಳೆದಿದ್ದವು. ಇವನ್ನು ಬೆಟ್ಟ ಹತ್ತಿ ಇಳಿಯುವಷ್ಟರಲ್ಲಿ ಸಂಜೆಯಾಯಿತು. ಮುಂದೆ ಏನು ಮಾಡಬೇಕೆಂದು ಹೊಳೆಯದಾಯಿತು. ಆ ಹುಡುಗ ಏನು ಮಾಡ್ತಾನಪ್ಪ ಅಂದ್ರೆ ತನ್ನ ತಾಯಿಯ ಅಪ್ಪಣೆ ಪಡೆದು, ಒಪ್ಪಿಗೆ ಪಡೆದು ಆ ಪ್ರಶ್ನೆಗೆ ಉತ್ತರ ಹುಡುಕಲು ಶಿವನ ಬಳಿಗೆ ಹೋಗ್ತಾನೆ. ಹೋಗ್ತಾ ಹೋಗ್ತಾ ಮುಂದೆ ಹೋಗ್ತಾನೆ. ಫಸ್ಟಿಗೆ ಅವಂಗೇನಾಕೈತಿ, ಕಾಡು ಹತ್ತೈತಿ, ಏನಿ ಅಡವಿ ಬರ್ತೈತಿ. ಅಲ್ಲಿ ಗಿಡ ಮರ ಭಾಳ ಇರ್ತಾವೆ. ಅದನ್ನು ಬೆಟ್ಟ ಗುಡ್ಡ ಹತ್ತಿ ಇಳಿಯೋಷ್ಟರಲ್ಲಿ ಅವಂಗೆ ಸಂಜೆ ಆಗಿಬಿಡ್ತೈತಿ. ಮುಂದೆ ಏನು ಮಾಡ್ಬೇಕು ಅನ್ನೋದನ್ನು ಅವ್ನಿಗೆ ಹೊಳಿ ಹೊಳೆಯಲು ಹೊಳೆಯುವುದಿಲ್ಲ.
अपनी माँ की इजाज़ इजाज़त लेकर अपनी सवालों के जवाब ढूंढने के लिए निकल पड़ा। <clears throat> यानी वो उन्हें क्या करता, अपने जो दिल में सवालात थे, हमें क्या सवाब मिलता, मुझे क्या सवाब मिलेगा कर को उसके बारे में उसके जवाब ढूंढने क्या करता उन्हें अपनी माँ की इजाज़त या तो उनकी अम्मी की इजाज़त लेकर निकल पड़ता। जाते जाते आगे उसे क्या होता का तो एक बड़ा घना जंगल लगता। जंगल पार करने के बाद उसे क्या आता का तो सामने पेड़ <clears throat> पौधे और उसके बाद बड़े बड़े डोंगर नज़र आते हैं। उनको पार करके सीधे रास्ते पर आने लगा। उसे क्या हो छोड़ता, शाम हो छोड़ती। आगे मैं क्या करना बा कर को उन्हें क्या करते रहता, सोच में पड़ जाता। मतलब आगे उसे रास्ता ही नहीं नज़र आने लगता। आगे मैं कहाँ जाना, क्या करना कर को उसे सोचने में सोच में पड़ छोड़ता नहीं क्या कर को आगे कहाँ है रास्ता, गाँव को जाने का रास्ता कहाँ है कर को उन्हें सोच लेता। वहीं पर खड़ा रहता है, मतलब वहाँ ठहरे रहता उन्हें।
ಆಗ ಅಲ್ಲಿಗೊಬ್ಬ ಬೇಡ ಬಂದ. ಈ ಹುಡುಗನನ್ನು ನೋಡಿ ಅವನಿಗೆ ಕರುಣೆ ಬಂತು. ಹೀಗೆ ಬಿಟ್ಟರೆ ಹುಡುಗ ಹುಲಿ ಸಿಂಹಗಳ ಬಾಯಿಗೆ ಬೀಳುತ್ತಾನೆಂದುಕೊಂಡು ಆ ಹುಡುಗ ಮುಂದೆ ಹೊಕ್ಕಾನ. ಮುಂದೆ ಹೋದ್ಕೊಳ್ಳೆ ಅವನಿಗೇನಪ್ಪ ಅಂದ್ರೆ ಒಬ್ಬ ಬೇಡ ಅಂದರೆ ಈ ಪ್ರಾಣಿಗಳ ಬೇಟೆಯಾಡವ ಸಿಗ್ತಾನ. ಅವ ಇವ್ ನೋಡಿ ಏನಂತಾನ, ಈ ಕಾಡಿನೊಳಗೆ ನೀ ಒಬ್ಬನ ಅಡ್ಡಾಡಿದ್ರೆ ನಿಂಗೆ ಈ ಕಾಡು ಪ್ರಾಣಿಗಳು ತಿಂತಾವಂತ ಅವ ಕರ್ಕೊಂಡು ಮುಂದೆ ಅವಂಗ ಕರ್ಕೊಂಡು ಹೊಕ್ಕಾನ. ಅವ್ನು ನೋಡಿ ಏನು ಆಡ್ತಾನಂತ, ನೀ ಈ ಕಾಡು ಪ್ರಾಣಿಗಳ ಬಾಯಿಗೆ ನೀ ಬೀಳ್ತಿ ಬಾ ನನ್ನ ಜೊತೆ ಅಂತ ಕರಿತಾನ. लड़का भटकते रहता, उधर इधर फिरते रहता जंगल में। तब उसे क्या है कहते तो शिकारी नज़र आता, मतलब जा जानवरों का जो शिकार करते हैं उनको क्या बोलते हैं, बेड़, मतलब शिकारी। उन्हें क्या बोलता, तू यहाँ के फिर रहा बा, तू एकला है, तू मेरे साथ आ, नहीं का तो यहाँ के जंगली जानवर जो शेर, बाघ, चिरता जो भी है ना, तुझे खा जाते हैं, तुझे ज़िंदा नहीं बचाती, इसलिए तू मेरे साथ है तो बहुत अच्छा होता कर को वो लड़के को वो जो शिकारी रहता उन्हें क्या बोलता, उसे अपने घर को बुलाने शुरू करता, आ मेरे साथ कर को उसे वो लड़के को बुलाने लगता। तब ये लड़का क्या करता, उसकी बात मानने के लिए क्या होता, राज़ी होता और सोचने लगता कि इसके साथ मैं जान दे क्या नको, जान दे क्या नको कर को उन्हें वो लड़का सोचने लगता। आगे उसके साथ जाने के लिए उन्हें तैयार हो जाता, वो लड़का रेडी होता।
ಹುಡುಗ ಸಂಜೆ ಸಮಯದಲ್ಲಿ ಹೀಗೆ ಕಾಡಿನಲ್ಲಿ ಅಡ್ಡಾಡಿದರೆ ಏನು ಗತಿಯಾದೀತು? ಇದು ಸಿಂಹ, ಹುಲಿ, ಸಿಂಹಗಳಿರುವ ಸ್ಥಳ. ಇಂದು ರಾತ್ರಿ ನಮ್ಮ ಗುಡಿಸಲಿನಲ್ಲಿದ್ದು ನಾಳೆ ಹೋದಿಯಂತೆ ಬಾ ಅಂದ. ಹುಡುಗನಿಗೂ ಅಷ್ಟೇ ಬೇಕಾಗಿತ್ತು. ಬೇಡನೊಂದಿಗೆ ಹೋದ.
ಆ ಹುಡುಗ ಏನು ಮಾಡ್ತಾನಪ್ಪ ಅಂದ್ರೆ ಆ ಬೇಡ ಕರಿತಾನೆ, ಇಲ್ಲಿ ನೀ ಬರೀ ಅಡ್ಡಾಡಕತ್ರ ಏನಾಕೈತಪ್ಪ, ನಿಂಗೆ ಇಲ್ಲಿ ಹುಲಿ ಮತ್ತು ಸಿಂಹ ನಿಂಗೆ ತಿಂದು ಹೋಗ್ಬಿಡ್ತಾವೆ, ಅದ್ರ ಬದ್ಲಿ ಇವತ್ತೊಂದು ದಿವಸ ನಮ್ಮ ಮನೆಗೆ ಬಾ, ರಾತ್ರಿ ಮಲಕ್ಕೋ ಊಟ ಮಾಡಿ ಆಮೇಲೆ ಮುಂಜಾನೆ ಹೋಗಂತ, ಈಗ ನಮ್ಮ ಮನ್ಯಾಗ ಬಂದು ಸ್ವಲ್ಪ ಏನು ಮಾಡಪ್ಪ ಆರಾಮ್ ಮಾಡಂತವ ಬೇಡ ಹಿಂಗೆ ಈ ಹುಡುಗನಿಗೆ ತನ್ನ ಮನೆಗೆ ಆಮಂತ್ರಣ ಕೊಡ್ತಾನ, ಅಂದ್ರೆ ಕರಿತಾನ. ಆವಾಗ ಆ ಹುಡುಗ ಏನು ಮಾಡ್ತಾನ, ಅವರ ಮನೆಗೆ ಹೋಗಲು ಸಿದ್ಧನಾಗ್ತಾನ, ಹೋಗಲು ರೆಡಿ ಆಗ್ತಾನ. ಹೋಗಿ ಹಾಂ ಆಯ್ತು ನಾನು ಬರ್ತೇನಂತ ಹೇಳ್ತಾನ. को वो शिकारी फिर दोबारा बुलाने लगता, क्या कर को ये लड़के अभी शाम का टाइम हुआ, रात होने आ रही, तो इस वजह से मेरे साथ मेरे घर को आ, आज रात सरी मेरे साथ हमारे घर में क्या कर बा तो आराम कर, नहीं का तो यहाँ तू बच लिया का तो यहाँ बाघ, शेर, चिरता, जंगली जानवर आको तुझे क्या कर छोड़ते हैं, खा को चले जाते हैं। इस वजह से तुम हमारे साथ हमारे घर में आ, मेरा घर यहीं पर नज़दीक है, यानी नज़दीक में है मेरा घर, तो आपको क्या करे, आज हमारे घर में खा पी को अच्छी तरह से आराम से रहो कर, सुबह होने के बाद तू कहाँ पर जाने का है नहीं, कहाँ को तू जाने का है नहीं, वहाँ जा सकता। अब भी यहाँ रुकने का क्या है, खतरे से खाली नहीं है, तो इसलिए तू क्या कर बा, मेरे साथ आकर को उन्हें क्या करता, वो लड़के को बुलाने लगता, वो शिकारी से बुला को जा बुलाता। तब ये लड़का क्या करता, सोचता क्या इसके साथ मैं जान दे क्या नको, मैं गए तो फ़ायदा है कि नहीं, क्या इन्हें मुझे ले जाओ को मारता कर को। वो लड़का सोच में पड़ता, फिर भी उसे डर आने लगता रात हो रही कर को, इसलिए वो शिकारी की बात मानकर उसके साथ उन्हें चला जाता, उसके साथ चला।